ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಂ ಕನ್ನಡ ಭಾಷಿಕದಲ್ಲಿ ಪ್ರಬಂಧದಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಬಂಧ ಅಂದರೆ ರುಚಿ. ರುಚಿಯ ಆಶಯವನ್ನು ಐದು ಮಾರ್ಕಿಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಇವತ್ತು ನಾವು ಆ ರುಚಿಯ ಪ್ರಬಂಧದ ಬಗ್ಗೆ ತಿಳಿದುಕೊಳ್ಳುವ. ಈಗಾಗಲೇ ನಾನು ಇದನ್ನು ಕೂಡ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ಅದರ ಸಂಪೂರ್ಣ ಸಾರಾಂಶವನ್ನು ಅದರಲ್ಲಿ ಹಾಕಿದ್ದೇನೆ. ಇವತ್ತು ನಾನು ಸ್ವಲ್ಪ ನಿಮಗೆ ಸುಲಭವಾಗುವ ರೀತಿಯಲ್ಲಿ ಒಂದು ಸ್ವಲ್ಪ ಸಾರಾಂಶವನ್ನು, ಸ್ವಲ್ಪ ವಿಷಯವನ್ನು ಮಾತ್ರ ನಾನು ತಿಳಿಸಿಕೊಡುವಂಥದ್ದು. ರುಚಿ ರುಚಿ ಪ್ರಬಂಧವನ್ನು ಬರೆದವರು ಸುನಂದಾ ಬೆಳಗಾಂವ್ಕರ್. ನಿಮಗೆ ಯಾವತ್ತೂ ಈ ಪ್ರಬಂಧವನ್ನು ಬರೆದವರ ಹೆಸರನ್ನೆಲ್ಲ ನೀವು ಆದಷ್ಟು ನೆನಪಲ್ಲಿ ಇಡಬೇಕು ಸ್ನೇಹಿತರೆ. ಯಾಕಂದರೆ ಅವರು ಪ್ರಶ್ನೆಯನ್ನು ಕೇಳುವಾಗ ಕೆಲವೊಮ್ಮೆ ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ ಅಂದರೆ, ಸುನಂದಾ ಬೆಳಗಾಂವ್ಕರ್ ಅವರ ಒಂದು ರುಚಿಯ ಬಗ್ಗೆ ಅನುಭವ ಏನು ಅಥವಾ ಸುಳ ಸುನಂದಾ ಬೆಳಗಾಂವ್ಕರರ ಅಭಿಪ್ರಾಯಗಳೇನು ಅಂತೆಲ್ಲ ಕೇಳಿದ ತಕ್ಷಣ ನಾವೇನು ಮಾಡ್ತೇವೆ, ಓ ಇದು ಯಾವುದೋ ಪ್ರಬಂಧದಿಂದ ಬಂದಿದೆ, ನನಗೆ ಈ ಪ್ರಬಂಧದ ಬಗ್ಗೆ ಗೊತ್ತೇ ಇಲ್ಲ, ಇದು ಯಾವುದೋ ಒಂದು ವಿಷಯದ ಬಗ್ಗೆ ಕೊಟ್ಟಿದ್ದಾರೆ ಅಂತ ನೀವು ತಿಳ್ಕೊಳ್ತೀರ. ಇಲ್ಲ, ಅದು ಯಾವುದಾಗಿರ್ತದೆ, ರುಚಿ. ರುಚಿಯನ್ನು ಬರೆದವರು ಸುನಂದಾ ಬೆಳಗಾಂವ್ಕರ್. ರುಚಿ ಪ್ರಬಂಧವನ್ನು ಬರೆದಿರುವಂಥವರು ಯಾರು? ರುಚಿ ಪ್ರಬಂಧವನ್ನು ಬರೆದಿರುವಂಥವರು ಸುನಂದಾ ಬೆಳಗಾಂವ್ಕರ್. ಇಷ್ಟನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಪ್ರಶ್ನೆಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದೇ ಪ್ರಶ್ನೆಗಳು ಪುನಃ ಪುನಃ ರಿಪೀಟ್ ಆಗುವಂಥದ್ದು ಕಾಣಬಹುದು. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಟ್ವಿಸ್ಟ್ಗಳನ್ನು ಕೊಡ್ತಾರೆ. ಇವಾಗ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ರುಚಿಯ ಆಶಯವನ್ನು ಬರೀರಿ ಅಂತ ಕೊಟ್ಟಿದ್ರೆ, ಮತ್ತಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅಂದರೆ ಮುಂದಿನ ಒಂದು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಬದಲಾವಣೆ ಅಷ್ಟೇ. ಸುನಂದಾ ಬೆಳಗಾಂವ್ಕರ್ ಅವರ ಪ್ರಬಂಧದ ಆಶಯವೇನು? ಸುನಂದಾ ಬೆಳಗಾಂವ್ಕರ್ ಅವರ ಪ್ರಕಾರ ರುಚಿಯ ಬಗ್ಗೆ ಅನುಭವವೇನು, ರುಚಿಯ ಬಗ್ಗೆ ಅವರು ಏನು ಹೇಳಿದ್ದಾರೆ, ಈ ರೀತಿಯಾಗಿ ಅವ್ರು ಏನು ಮಾಡ್ತಾರೆ, ಸ್ವಲ್ಪ ಅದಲು ಬದಲು ಮಾಡಿ ಕೊಡ್ತಾರೆ. ಆವಾಗ ನಾವೇನು ಮಾಡ್ತೇವೆ, ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ. ಹಾಗೆ ನಮಗೆ ಪರೀಕ್ಷೆ ಟೈಮಲ್ಲಿ ನಾವು ಅದನ್ನು ಯೋಚನೆ ಮಾಡದೆ ಏನು ಮಾಡ್ತೇವೆ, ಇದು ಯಾವುದೋ ಪಾಠದಿಂದ ಯಾವುದೋ ಒಂದು ಪ್ರಬಂಧದಿಂದ ಬಂದಿದೆ, ನನಗೆ ಇದರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿ ನಾವೇನು ಮಾಡ್ತೇವೆ, ಅದನ್ನು ಬಿಟ್ಟು ಬಿಡ್ತೇವೆ. ಆದ ಕಾರಣ ನಾನು ಹೇಳ್ತಾ ಇರುವಂಥದ್ದು ಒಮ್ಮೆ ನೋಡಿಕೊಳ್ಳಿ. ರುಚಿ ಅಂತ ಗೊತ್ತಾದ ತಕ್ಷಣ ನಿಮಗೆ ಗೊತ್ತಾಗ್ತದೆ ಇದು ರುಚಿ ಅಂದರೆ ಒಂದು ಆಹಾರದ ಬಗ್ಗೆ ಹೇಳುವಂಥ ಒಂದು ಪ್ರಬಂಧ, ರುಚಿಯ ಬಗ್ಗೆ ಹೇಳುವಂಥದ್ದು. ಅಂದರೆ ಇಲ್ಲಿ ಪ್ರತಿಯೊಬ್ಬರು ಲೇಖಕರು ಅವರ ಜೀವನದ ಬಗ್ಗೆ, ಅವರ ಜೀವನದ ಸುತ್ತಮುತ್ತಲಿನ ಬಗ್ಗೆ ಅವರು ಲೇಖನಗಳನ್ನು ಬರೆದಿರುವಂಥದ್ದು. ಇಲ್ಲಿ ಸುನಂದ ಬೆಳಗಾಂವ್ಕರು ಕೂಡ ರುಚಿ ಅಂತ ಹೇಳಿ ಆಹಾರದ ಬಗ್ಗೆ ತನ್ನ ಊರಿನ ಒಂದು ಒಂದು ರುಚಿಯ ಬಗ್ಗೆ ಅವರು ಹೇಳುವಂಥದ್ದು. ಅವರು ಲೇಖಕಿ ಧಾರವಾಡದ ಬಗೆಗಿನ ಪ್ರೇಮದ ಬಗ್ಗೆ ಅವರಲ್ಲಿ ಬಿಂಬಿಸುವಂಥದ್ದು ಕಾಣ್ಬೋದಾಗಿದೆ. ಮುಖ್ಯವಾಗಿ ಈ ರುಚಿ ಎಂಬ ಪ್ರಬಂಧದಲ್ಲಿ ಸುನಂದಾ ಬೆಳಗಾಂವ್ಕರ್ ಅವರು ತಮ್ಮ ಧಾರವಾಡದ ಸಂಪೂರ್ಣ ಸಂಸ್ಕೃತಿ, ಅಲ್ಲಿನ ಆಹಾರ ಪದ್ಧತಿಗಳು, ಅವು ಅಲ್ಲಿ ನಡೆಯುವಂತಹ ಒಂದು ಉತ್ಸವಗಳ ಬಗ್ಗೆ ಸಂಪೂರ್ಣವಾಗಿ ವಿವರಿಸ್ತಾ ಹೋಗುವಂಥದ್ದು ಕಾಣ್ಬೋದಾಗಿದೆ. ಅಂದರೆ ಇಲ್ಲಿ ಅವರು ಕೇವಲ ರುಚಿಯ ಬಗ್ಗೆ ಹೇಳ್ತಾ ಅವರ ಊರು ಧಾರವಾಡ, ಧಾರವಾಡದ ಜನರು ರಸಿಕರು, ಸರಸ್ವತಿ ಪೂಜಕರು ಎಂದು ಗೌರವವನ್ನು ಕೂಡ ನೀಡ್ತಾರೆ. ಇಲ್ಲಿ ಅವರು ರುಚಿಯ ಬಗ್ಗೆ ಹೇಳ್ತಾ ಹೇಳ್ತಾ ತಮ್ಮ ಊರಿನ ಬಗ್ಗೆ, ತನ್ನ ಹುಟ್ಟಿ ಬೆಳೆದಂತಹ ಊರಿನ ಬಗ್ಗೆ ಹೆಮ್ಮೆಯಿಂದ ಹೇಳ್ತಾರೆ. ಲೇಖಕರು ಧಾರವಾಡದ ಜನರು ಸಿಹಿಯನ್ನು ಖಾರವನ್ನು ಏಕಕಾಲದಲ್ಲಿ ಬಳಸ್ತಾರೆ. ಅಲ್ಲಿನ ಜನರು, ನನ್ನ ಜನರು ಅಂದರೆ ನಾನು ಹುಟ್ಟಿ ಬೆಳೆದಂತಹ ಊರಿನಲ್ಲಿ ಸಿಹಿ ಮತ್ತು ಖಾರ ಎರಡು ಒಟ್ಟಿಗೆ ಅವರಂದರೆ ಯಾವ ರೀತಿ ಇರ್ತಾರೆ ಅಂದರೆ ಪ್ರೀತಿ ಕೂಡ ಇದೆ, ಅದರ ಜೊತೆಗೆ ಅವರು ನಿಷ್ಠುರ, ಒಂಥರ ಕಠೋರವಾದ ಒಂದು ಖಾರದಂತೆ ಅವರು ನಿಷ್ಠುರವುಳ್ಳವರು ಕೂಡ ಆಗಿದ್ದಾರೆ ಅಂತ ಹೇಳ್ತಾರೆ. ಶ್ರೀಮಂತ ಸಂಸ್ಕೃತಿ, ಅಲ್ಲಿನ ಸಂಸ್ಕೃತಿ ತುಂಬ ಶ್ರೀಮಂತವಾಗಿದೆ. ಅಲ್ಲಿನ ಒಂದು ಹಬ್ಬ ಹರಿದಿನ ಆಚರಣೆ, ಯುಗಾದಿ, ಶಿವರಾತ್ರಿ, ರಾಮನವಮಿ, ದೀಪಾವಳಿ ಎಲ್ಲ ಕೂಡ ವಿಶೇಷವಾದ ಹಬ್ಬವಾಗಿದೆ ಅಂತ ವಿವರಿಸ್ತಾರೆ. ಅಲ್ಲಿನ ಒಂದು ಜನರು ಹೋಳಿಗೆ ಕಡುಬುಗಳನ್ನು ಹೆಚ್ಚಾಗಿ ಮಾಡ್ತಾರೆ. ಆ ಒಂದು ಧಾರವಾಡದ ಪೇಡ ಕೂಡ ಅಷ್ಟೇ ಪ್ರಸಿದ್ಧ ಅಂತ ವಿವರಿಸ್ತಾರೆ. ಅಷ್ಟೇ ಅಲ್ಲದೆ ಮನೆ ಮನೆಗಳಲ್ಲಿ ಸಂಪ್ರದಾಯದ ಆಚರಣೆಗಳನ್ನು ಸಂಸ್ಕಾರದ ರೂಪದಲ್ಲಿ ಆಚರಿಸ್ತಾ ಇದ್ದಾರೆ. ಅಲ್ಲಿ ಸಂಸ್ಕೃತಿ ಇದೆ, ಆಚರಣೆಗಳಿದೆ, ಹಬ್ಬ ಹರಿದಿನಗಳಿದೆ ಅಂತ ಅವರು ತಮ್ಮ ಊರಿನ ಬಗ್ಗೆ ಹೇಳುವಂಥದ್ದು. ಧಾರವಾಡ ಸುತ್ತಮುತ್ತಲಿನಲ್ಲಿ ಜಾತ್ರೆಗಳು ಮುಖ್ಯ ಆಗಿದೆ, ಅಲ್ಲಿ ಜಾತ್ರೆಗಳೆಲ್ಲ ನಡೀತದೆ. ಅಷ್ಟೇ ಅಲ್ಲದೆ ಬಾಯಿ ರುಚಿಯು ಸೇರಿ ಬದುಕು ಒಂದು ರುಚಿಕರ ತಿಂಡಿಯಂತೆ ಅಂದುಕೊಂಡು ಅನುಭವಿಸುವ ಸ್ಥಿತಿ ಬಹಳ ಚಂದ. ಕೊನೆಯದಾಗಿ ಲೇಖಕರು ಹೇಳ್ತಾರೆ, ಧಾರವಾಡದ ನೆಲ, ಜಲ, ಮಾತು, ಹಣ್ಣು, ಹೆಣ್ಣು ಎಲ್ಲ ಕೂಡ ರುಚಿ ರುಚಿ ರುಚಿಯಾಗಿರ್ತದೆ ಅಂತ ಇರು ಅವರ ಆಶಯ. ಅಂದರೆ ಎಲ್ಲ ವಿಷಯವನ್ನು ಅವರು ರುಚಿಯಾಗಿ ವಿವರಿಸ್ತಾರೆ. ಅಂದರೆ ಸಂಸ್ಕೃತಿ, ಆಹಾರ ಪದ್ಧತಿ, ಜಾತ್ರೆ, ಜನ, ಜಲ, ನೆಲ, ಹಣ್ಣು, ಹೆಣ್ಣು, ಹೊನ್ನು, ಈ ರೀತಿಯಾಗಿ ಎಲ್ಲವೂ ಕೂಡ ರುಚಿ ರುಚಿಯಾಗಿದೆ. ನಮ್ಮ ಧಾರವಾಡದ ಒಂದು ಸೊಬಗು, ಸಂಸ್ಕೃತಿ ಎಲ್ಲವೂ ಕೂಡ ತುಂಬಾ ರುಚಿ ರುಚಿಯಾಗಿದೆ ಅಂತ ಅವರು ವಿವರಿಸ್ತಾರೆ. ಇದು ಒಟ್ಟು ರುಚಿ ಅಂದರೆ ಅವರು ಧಾರವಾಡದ ಸಂಪೂರ್ಣವಾದ ಒಂದು ವಿಷಯವನ್ನು ಇಲ್ಲಿ ರುಚಿ ಪ್ರಬಂಧದಲ್ಲಿ ಬರೆದಿರ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ವಿವರಿಸ್ತಾ ಹೋದರೆ ಆಯಿತು. ಇದು ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಆದ್ದರಿಂದ ನೀವು ಒಂದು ಒಂದೂವರೆ ಪುಟಗಳಷ್ಟು ಬರೀಬೇಕಾಗ್ತದೆ.
ನೀವು ಬರಿತಾ ಬರಿತಾ ವಿವರಣೆಯನ್ನು ಕೊಟ್ಕೊಂಡು ಮೊದಲೇನು ಮಾಡಬೇಕು ಅಂದರೆ, ಮೊದಲು ನೀವು ಸ್ವಲ್ಪ ಅದರ ಪೀಠಿಕೆಯನ್ನು ಬರಿಬೇಕು. ಅಂದರೆ ಸುನಂದಾ ಬೆಳಗಾವ್ಕರ್ ಅವರು ಧಾರವಾಡದಲ್ಲಿ ಜನಿಸಿದವರು. ಅವರು ತಮ್ಮ ಧಾರವಾಡದ ತಮ್ಮ ಹುಟ್ಟೂರಿನ ಬಗ್ಗೆ ವಿವರಿಸುತ್ತಾ ರುಚಿ ಎಂಬ ಪ್ರಬಂಧದಲ್ಲಿ ತಮ್ಮ ಹುಟ್ಟೂರಿನ ಬಗ್ಗೆ ಸಂಪೂರ್ಣವಾಗಿ ವಿವರಿಸ್ತಾ ಬಂದಿದ್ದಾರೆ ಅಂತ ಹೇಳಿ ಒಂದು ಸ್ವಲ್ಪ ಪೀಠಿಕೆಯನ್ನು ಕೊಡಬೇಕು. ಅದಾದ ನಂತರ ಆ ರುಚಿ ಪ್ರಬಂಧದ ಸಾರಾಂಶವನ್ನು, ಅಂದರೆ ಆ ಸಂಪೂರ್ಣ ವಿವರಣೆಯನ್ನು ಬರಿತಾ ಹೋಗಬೇಕು. ಅದಾದ ನಂತರ ಕೊನೆಯಲ್ಲಿ ಒಂದು ಮುಕ್ತಾಯವನ್ನು ಕೂಡ ನೀವು ಕೊಡಬೇಕು. ಮುಕ್ತಾಯ ಅಂದರೆ ಏನು? ಒಂದು ಸ್ವಲ್ಪ ಕೊನೆಯದಾಗಿ ಒಟ್ಟಿನಲ್ಲಿ ಹೀಗೆ ಅಂತ ಬರೆಯುವಂಥದ್ದು. ಒಟ್ಟಿನಲ್ಲಿ ಸುನಂದಾ ಬೆಳಗಾವ್ಕರ್ ಅವರು ತಾವು ಹುಟ್ಟಿ ಬೆಳೆದಂತಹ ಧಾರವಾಡದ ಒಂದು ರುಚಿಯ ಬಗ್ಗೆ, ಅಲ್ಲಿನ ಜನ, ನೆಲ, ಮಣ್ಣು ಮಣ್ಣು ಹೊನ್ನು ಎಲ್ಲದರ ಬಗ್ಗೆ ಕೂಡ ತುಂಬ ರುಚಿ ರುಚಿಯಾಗಿ ಅವರು ವಿವರಿಸುತ್ತಾ ಹೋಗಿದ್ದಾರೆ. ಅಲ್ಲಿನ ಸಂಸ್ಕೃತಿ ಸೊಬಗನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ ಅಂತ ಒಂದು ಮುಕ್ತಾಯವನ್ನು ಕೊಡುವಂಥದ್ದು. ಈ ರೀತಿಯಾಗಿ ಮಾಡಿದಾಗ ನಿಮ್ಮ ಒಂದು ಪ್ರಶ್ನೋತ್ತರವು ಸರಿಯಾದ ಕ್ರಮದಲ್ಲಿರುವಂಥದ್ದು, ಸರಿಯಾದ ಒಂದು ಕ್ರಮದಲ್ಲಿರುವಂಥದ್ದನ್ನು ಕಾಣ್ಬೋದಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.